ವೀರಾಂಜನೇಯ ಸ್ವಾಮಿ ದೇವಸ್ಥಾನ. ಹಲೋ ಗೆಳೆಯರೇ, ನಮಸ್ಕಾರ. ಇವತ್ತಿನ ವಿಶೇಷ ವ್ಲಾಗ್ ಸ್ವಾಗತ. ಇವತ್ತೇನು ಅಂತಂದರೆ ನಾನೊಂದು ವಿಭಿನ್ನವಾದ ಒಂದು ಪ್ರಯತ್ನ ಮಾಡ್ತಿದ್ದೀನಿ. ನೋಡಿ, ಸಮಯ ಬಂದುಬಿಟ್ಟು ರಾತ್ರಿ ಒಂದು 10, 10:30 ಗಂಟೆ, 10:30ರಿಂದ 11 ಗಂಟೆ ಸಮಯ ಆಗಿದೆ. ಇವತ್ತೇನು ಅಂತಂದರೆ ನೋಡಿ, ಇದು ನನ್ನ ಬೈಕು. ಇವತ್ತು ನಾನೇನು ಅಂತಂದರೆ ಬೆಂಗಳೂರು ಒಳಗೇನೆ ಒಂದು ನೈಟ್ ಔಟ್ ಹೋಗ್ತಾ ಇದ್ದೀನಿ, ಸೋಲೋ, ನನ್ನ ಜೊತೆ ಯಾರೂ ಇಲ್ಲ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಬೆಂಗಳೂರು ಹತ್ರ ಹತ್ರ ಇರೋ ಒಂದು ಸ್ವಲ್ಪ ಹಳ್ಳಿಗಳಿರುತ್ತಲ್ಲ, interior roads ಇರುತ್ತಲ್ಲ, ಒಂದು 50 ಕಿಲೋಮೀಟ್ರಷ್ಟು ಟ್ರಾವೆಲ್ ಮಾಡ್ತೀನಿ. ಯಾಕೆ ಟ್ರಾವೆಲ್ ಮಾಡ್ತೀನಿ ಅಂದರೆ ಅದರದ್ದೊಂದು ಎಕ್ಸ್ಪೀರಿಯನ್ಸ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೋಸ್ಕರ ನಾನು ಟ್ರಾವೆಲ್ ಮಾಡ್ತೀನಿ. ಸೊ ಬನ್ನಿ ಗೆಳೆಯರೆ, ಈ ಒಂದು ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನನ್ನ ಈ ಒಂದು ಪ್ರಯಾಣ ಜೊತೆ ನೀವು ಇರಿ, ವಿಡಿಯೋ ಕೊನೆ ತನಕ ನೋಡಿ. ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ. ನಾನೇನು ಅಂತಂದರೆ ಏನು ದೂರ ಏನು ಹೋಗಲ್ಲ, ಬೆಂಗಳೂರಲ್ಲಿ ಕೆಲವೊಂದು interior roads ಇದೆ. ಸೊ ಬೆಳಗಿನ ಜಾವ ತನಕ ನಾನು ಒಂದು 50 ಕಿಲೋಮೀಟ್ರಷ್ಟು ಟ್ರಾವೆಲ್ ಮಾಡ್ತೀನಿ. ಸೊ ಏನಕ್ಕೂ ಈ ವಿಡಿಯೋ ಅಂತಂದರೆ ನನ್ನ ಒಂದು ಎಕ್ಸ್ಪೀರಿಯನ್ಸು ಏನು ಅಂತಂದರೆ ಸ್ವಲ್ಪ ಹಳ್ಳಿ ಹಳ್ಳಿ ರೋಡಲ್ಲಿ ಸ್ವಲ್ಪ ಓಡಾಡ್ತೀನಿ, ಅದರ ಒಂದು ಅನುಭವ ಹೇಗಿರುತ್ತೆ ಅನ್ನೋದೇ ಈ ಒಂದು ವಿಡಿಯೋದು ಸಾರಾಂಶ, ಓಕೆನಾ? ಸೊ ಗೆಳೆಯರೆ, ಬನ್ನಿ ಈ ಒಂದು ಪ್ರಯಾಣನ ಶುರು ಮಾಡೋಣ. ಸೊ ಇವಾಗ ಎಲ್ಲಿದ್ದೀನಿ ಅಂದರೆ ಇವಾಗ ನಾನು ನಾಯಂಡಹಳ್ಳಿ ಸರ್ಕಲ್ ಹತ್ರ ಇದ್ದೀನಿ. ನಾಯಂಡಹಳ್ಳಿ ಸರ್ಕಲ್ದು ಏನು ಅಂತಂದರೆ ರಿಂಗ್ ರೋಡಲ್ಲಿ ನಾನು ಹೋಗ್ತಾ ಇದ್ದೀನಿ. ಸೊ ಸಮಯ ಬಂದು ಸುಮಾರು 10:30ರಿಂದ 11 ಗಂಟೆ ಹತ್ರ ಹತ್ರ ಆಗಿದೆ. ಸೊ ನಾನೇನು 50 ಕಿಲೋಮೀಟರ್ಸ್ ಟ್ರಾವೆಲ್ ಮಾಡಿದ್ರು ನಾನೇನು ಹರಿಬರಿಲೇನು ಹೋಗಲ್ಲ, ನಿಲ್ಸ್ಕೊಂಡು ನಿಲ್ಸ್ಕೊಂಡು ಟೀ ಕಾಫಿ ಕುಡ್ಕೊಂಡು ಆರಾಮಾಗಿ ಹೋಗ್ತೀನಿ. ಸೊ ಬನ್ನಿ ಗೆಳೆಯರೆ, ಏನು ಅಂತಂದರೆ ಈ ಒಂದು ಪ್ರಯಾಣದಲ್ಲಿ ನನ್ನ ಜೊತೆ ನೀವಿರಿ ಅಂತ ನಾನು ಕೇಳ್ಕೊಳ್ತೀನಿ. ಸೊ ಗೆಳೆಯರೆ, ನಾವೀಗ ನಾಗರಬಾವಿ ತಲುಪಿದ್ದೀವಿ. ನಾಗರಬಾವಿ 11:30 ಗಂಟೆಗೆ ನೋಡಿ ಗೆಳೆಯರೆ ಈ ರೀತಿ ಇರುತ್ತೆ. ನೀವು ಕೆಲವ್ರು ನೋಡಿರ್ಬೋದು, ಕೆಲವ್ರು ನೋಡದೇ ಇರ್ಬೋದಲ್ವಾ, ಅದಕ್ಕೋಸ್ಕರ ನಾನಿನ್ನ ಹೇಳ್ತಾ ಇದ್ದೀನಿ. ನೋಡಿ, ಸಮಯ ಬಂದುಬಿಟ್ಟು ರಾತ್ರಿ 11:30 12 ಗಂಟೆ ಹತ್ರ ಹತ್ರ ಆಗಿದೆ. ಆದರೆ ನೋಡಿ, ಟ್ರಾಫಿಕ್ ನೋಡಿ ಯಥಾಸ್ಥಿತಿಯಲ್ಲಿದೆ. ಏನು ಅಂತಂದರೆ ಯಾವುದೇ ರೀತಿಯಾದ ಒಂದು ಬದಲಾವಣೆ ಇಲ್ಲ. ರಾತ್ರಿ ಅಂತ ಹೇಳ್ಬಿಟ್ಟು ಕಡಿಮೆ ಟ್ರಾಫಿಕ್ ಅಂತಿಲ್ಲ, ಇನ್ನಿನ್ನೂ ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಅಂತೂ ಆಗಲ್ಲ. ಹೇಳ್ಬೇಕಂದ್ರೆ ಇದೇ ಕಡಿಮೆ ಟ್ರಾಫಿಕ್ಕು. ನೋಡಿ, ರಿಂಗ್ ರೋಡು 11:30 ಗಂಟೆ ರಾತ್ರಿ ಈ ಥರ ಇದೆ. ಗೆಳೆಯರೆ ನೋಡಿ, ನಾವೀಗ ಮಾಗಡಿ ರೋಡ್ ಹತ್ರ ತಲುಪಿದ್ದೀವಿ. ನಾನೀಗ ರಿಂಗ್ ರೋಡಲ್ಲಿದ್ದೀನಿ. ಮಾಗಡಿ ರೋಡ್ ಹೋಗ್ಬೇಕಂದ್ರೆ ಇಲ್ಲಿಂದ ಲೆಫ್ಟ್ ಹೋಗಬೇಕು. ಸೊ ನಾನೇನು ಯೋಚನೆ ಮಾಡಿದೆ ಅಂದರೆ